ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋರಿಗಂತೂ ಇದು ಒಂದು ಪರ್ಫೆಕ್ಟ್ ದೋಸಾ ರೆಸಿಪಿ ಅಂತಲೇ ಹೇಳ್ಬೋದು. ಬ್ರೌನ್ ರೈಸನ್ನು ಬಳಸ್ಕೊಂಡು ಯಾವ ರೀತಿ ದೋಸೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಇಲ್ಲಿ ಬ್ರೌನ್ ರೈಸ್ನ ತೊಗೊಂಡಿದ್ದೀನಿ. ನಾ ಯಾವುದೇ ಕಾರಣಕ್ಕೂ ಇಲ್ಲಿ ವೈಟ್ ರೈಸ್ನ ಅಥವಾ ರೇಷನ್ ಅಕ್ಕಿ ಆ ಥರ ಎಲ್ಲ ಬಳಸ್ತಾ ಇಲ್ಲ. ಎರಡು ಗ್ಲಾಸ್ ಆಗುವಷ್ಟು ಬ್ರೌನ್ ರೈಸ್, ಬ್ರೌನ್ ಅಕ್ಕಿನ ತೊಗೊಂಡು ನಾನಿಲ್ಲಿ ದೋಸೆನ ಮಾಡ್ತಾ ಇರೋದು. ಎರಡು ಗ್ಲಾಸ್ ಆಗುವಷ್ಟು ಬ್ರೌನ್ ರೈಸ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಇದನ್ನು ಇವಾಗ ನಾನು ಎರಡು ಗ್ಲಾಸನ್ನ ತೊಗೊಂಡಿದ್ದೀನಿ ಅಕ್ಕಿನ. ಅದಕ್ಕೆ ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ ಮುಷ್ಟಿ ಆಗುವಷ್ಟು, ಅಂದರೆ ಒಂದು ಮೂರು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಚೆನ್ನಾಗಿ ತೊಳ್ಕೊಂಡು ಅದನ್ನು ಇದನ್ನೊಂದು ಐದರಿಂದ ಆರು ತವಸು ಚೆನ್ನಾಗಿ ನೆನಲಿಕ್ಕೆ ಬಿಟ್ಟುಬಿಡೋಣ. ಇದು ಇವಾಗ ಕಂಪ್ಲೀಟಾಗಿ ನೆಂದಿದೆ. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಕ್ಕಿ ಅಂತ. ಮುಟ್ಟಿದರೆ ಒಡೆದು ಬಿಡಬೇಕು, ಆ ರೀತಿ ಸಾಫ್ಟಾಗಿ ಆಗಿರಬೇಕು. ರುಬ್ಬೋಕ್ಕಿಂತ ಮುಂಚೆ ನಾವಲ್ಲಿ ಅವಲಕ್ಕಿನ ನೆನೆಸಿಟ್ಟಿದ್ದೆ, ಒಂದು ಮುಷ್ಟಿ ಆಗುವಷ್ಟು ಅವಲಕ್ಕಿನ ನೆನೆಸಿಟ್ಟಿದ್ದೆ. ಅದನ್ನು ಲಾಸ್ಟು ಹಿಟ್ಟು ರುಬ್ಬೋವಾಗ ಅದನ್ನು ಲಾಸ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅವಲಕ್ಕಿನ. ಇವಾಗ ಸೊ ಒಂದು ಸ್ವಲ್ಪನೇ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನಾವು ಇದನ್ನು ಚೆನ್ನಾಗಿ ಫುಲ್ ಕ್ ಪೇಸ್ಟ್ ಆಗಬೇಕು, ಅದು ಒಳ್ಳೆ ಕ್ರೀಮ್ ಥರ ಬರಬೇಕು. ಆ ರೀತಿ ಚೆನ್ನಾಗಿ ನಾವು ದೋಸೆ ಬ್ಯಾಟನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಂತ. ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ, ಫರ್ಮೆಂಟೇಷನ್ ಆಗ್ಲಿಕ್ಕೆ ಆಗ್ಲಿಕ್ಕೆ ಬಿಡೋವಾಗ ಮಾರ್ನಿಂಗ್ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಆ್ಯಡ್ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು ಈ ರೀತಿ ಕಂಪ್ಲೀಟಾಗಿ ಕ್ರೀಮ್ ಥರ ಆಗಿರಬೇಕು ಅದು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡುವಾಗ. ಇವಾಗ ಇದನ್ನು ನಾನು ಸೋಡಾ ಏನೂ ಹಾಕ್ತಾ ಇಲ್ಲ, ಹಾಗೆ ಇದನ್ನು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಮೇಲ್ಗಡೆ ಈ ರೀತಿ ಒಂದು ಬಟ್ಟೆನ ಕಟ್ಟೋಣ, ಅಂದರೆ ಒಳಗಡೆ ತಂಪು ಹೋಗೋದಿಲ್ಲ. ಈ ರೀತಿ ಕಟ್ಟೋದ್ರಿಂದ ಬೇಗನೆ ಫರ್ಮೆಂಟೇಷನ್ ಆಗುತ್ತೆ ಹಿಟ್ಟು. ಈ ರೀತಿ ಕಟ್ಟಿ ನಂತರ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ. ಇದನ್ನು ಇವಾಗ ಒಂದು ಫುಲ್ ನೈಟ್ ಇದನ್ನು ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡೋಣ. ಇವಾಗ ಮಾರ್ನಿಂಗ್ ನೋಡೋಣ ಯಾವ ರೀತಿ ಉಬ್ಬಿದೆ ಅಂತ. ನೋಡ್ತಾ ಇರ್ಬೋದು, ಕ್ರಿ ನಾವು ಎಷ್ಟು ಚೆನ್ನಾಗಿ ನುಬ್ತೀವಿ ಅಷ್ಟು ಚೆನ್ನಾಗಿ ಕ್ರೀಮ್ ಥರ ಬರುತ್ತೆ ಅದು ನಾವು ಬ್ಯಾಟರ್ನ ಬಳಸ್ಕೊಳ್ಳೋವಾಗ. ಇವಾಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಮಾರ್ನಿಂಗ್ ಮಾಡ್ತಾ ಇರೋದು ನಾ ದೋಸೆನ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ನಾನ್ ಸ್ಟಿಕ್ ಪ್ಯಾನ್ನ ತೊಗೊಂಡಿದ್ದೀನಿ. ನೀವು ಕಬ್ಬಿಣ ಬಾಣಲೆ ಕೂಡ ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಒಂದು ಚುಮುಕು ನೀರನ್ನು ಹೊಡೆದು ಈ ರೀತಿ ನಾವು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನಾ ಇಲ್ಲಿ ಎಣ್ಣೆನ ಬಳಸ್ತಾ ಇಲ್ಲ ಹಾಕುವಾಗ. ನಂತರ ದೋಸೆ ಆದಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಡಯಟ್ ಮಾಡ್ತಾ ಇದ್ದೀರಾ ಅನ್ನೋರಾದರೆ ಎಣ್ಣೆನ ಹಾಕ್ಕೊಳ್ಬೇಡಿ, ಸ್ಕಿಪ್ ಮಾಡಿ.
ಜಸ್ಟ್ ನಾರ್ಮಲ್ಲಾಗಿ ದೋಸೆನ ಮಾಡ್ಕೊಳ್ಳಿ, ಏನೂ ಹಾಕದೇನೆ. ಈ ರೀತಿ ಎಲ್ಲ ಸೈಡೂ ಈ ರೀತಿ ಅದನ್ನು ತವಾನ ಪ್ಯಾನ್ನ ತಿರುಗಿಸ್ತಾ ತಿರುಗಿಸ್ತಾ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಕಂಪ್ಲೀಟಾಗಿ ಇವಾಗ ದೋಸೆ ಫ್ರೈ ಆಗಿದೆ. ಸ್ವಲ್ಪ ದೋಸೆನ ಎತ್ತಿಬಿಟ್ಟು ನೋಡಿ ಫ್ರೈ ಆಗಿದೆ ಅಂತ, ಆಗಿದೆಯಾ ಇಲ್ವಾ ಅಂತ. ಆಗಿದ್ದರೆ ಅದನ್ನು ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎರಡು ಸೈಡ್ ಫ್ರೈ ಮಾಡ್ಕೊಳ್ಳೋದು ಆಪ್ಷನಲ್, ನೀವು ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಅಂದರೆ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಪ್ಪ ನಮಗೆ ಸಾಫ್ಟಾಗಿ ಬೇಕು ಅಂದರೆ ಒಂದೇ ಸೈಡ್ ಫ್ರೈ ಮಾಡ್ಕೊಂಡು ತೆಗೆದುಬಿಡಿ ಸಾಕು. ಇವಾಗ ಎರಡನೇ ದೋಸೆ ಕೂಡ ಹಾಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ನಾ ಎಣ್ಣೆನ ಏನು ಬಳಸ್ತಾ ಇಲ್ಲ, ಜಸ್ಟ್ ಒಂದು ಬೌಲ ಒಂದು ಬೌಲ್ ಗ ಬ್ಯಾಟರ್ನ ಹಾಕ್ಕೊಂಡು ಜಸ್ಟ್ ಈ ರೀತಿ ರೌಂಡ್ ಮಾಡಿಬಿಟ್ರೆ ಸಾಕು. ಮೇಲ್ಗಡೆ ತುಪ್ಪ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಂತರ ಇವಾಗ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಯಾರಾದರೂ ಡಯಟ್ ಮಾಡ್ತಾಯಿದ್ದೀರಾ ಅಥವಾ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಖಂಡಿತವಾಗ್ಲೂ ಈ ದೋಸೆ ರೆಸಿಪಿನ ಟ್ರೈ ಮಾಡ್ಬೋದು. ಈಗ ಒಂದಿಷ್ಟು ಜನರುಗಳಿಗೆ ಥೈರಾಯ್ಡ್ ಇರುತ್ತೆ ಮತ್ತು ಡಯಾಬಿಟೀಸ್ ಇರೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಮನೇಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಬಂತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮನೇಲಿ ಟ್ರೈ ಮಾಡಿ ಹೇಳಿ ಯಾವ ರೀತಿ ಬಂತು ಅಂತ. Bye friends.